Hi hello everyone, suddi saviruchi ಚಾನಲ್ಗೆ ಸ್ವಾಗತ. ಶನಿವಾರ ಎಂದರೆ ನಾವು ಶನೇಶ್ವರ ಆಂಜನೇಯ ಸ್ವಾಮಿಯನ್ನು ಭಕ್ತಿಯಿಂದ ನೆನೆಸ್ಕೊಳ್ತೇವೆ, ದೇವಸ್ಥಾನಕ್ಕೂ ಭೇಟಿ ನೀಡ್ತೇವೆ. ಚಿರಂಜೀವಿ, ವಾಯುಪುತ್ರ, ಬಜರಂಗಬಲಿ, ಕೇಸರಿಸುತ, ಅಂಜನಿ ಪುತ್ರ, ರಾಮದೂತ, ರಾಮನ ಬಂಟ, ಬ್ರಹ್ಮಚಾರಿ ಎಂದು ಕರೆಯಲ್ಪಡುವ ಹನುಮಂತನಿಗೆ ಮಗನಿದ್ದಾನೆ. ಅರೆ, ಇದೇನಿದು ಹೊಸ ಕತೆ ಅಂತ ಕೇಳಬೇಡಿ, ಇದು ಪುರಾಣಗಳಲ್ಲೇ ಉಲ್ಲೇಖವಾಗಿರುವ ಕತೆ. ಹಾಗಾದರೆ ಹನುಮನ ಮಗ ಯಾರು? ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಅಪ್ಪ ಮಗನ ಮುನಿಸು ಮರೆಯಾಗುತ್ತಾ? ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೌದು, ಗುಜರಾತ್ನ ದ್ವಾರಕಾದಿಂದ ಸುಮಾರು ನಾಲ್ಕು ಮೈಲಿ ದೂರದಲ್ಲಿ ಬೆಟ್ ದ್ವಾರಕಾ hanuman ದಂಡಿ ದೇವಸ್ಥಾನ ಅಂತ ಇದೆ. ಅಲ್ಲಿ ಹನುಮಂತ ಮತ್ತು ಅವನ ಮಗ ಮಕರಧ್ವಜನಿಗೆ ನಿತ್ಯವೂ ಪೂಜೆ ನಡೆಯುತ್ತೆ. ಈ ದೇಗುಲ ಐನೂರು ವರ್ಷಗಳಷ್ಟು ಹಳೆಯದು. ಹನುಮಂತ ತನ್ನ ಮಗನನ್ನು ಮೊದಲ ಬಾರಿಗೆ ಭೇಟಿಯಾದ ಸ್ಥಳ. anjaneya swamy ಅಖಂಡ ಬಾಲ ಬ್ರಹ್ಮಚಾರಿ ಎಂದು ಎಲ್ಲರಿಗೂ ಗೊತ್ತು. ಆದರೆ ಆತನಿಗೆ ಒಬ್ಬ ಮಗನೂ ಇದ್ದ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ರಾಮ ಮತ್ತು ಲಕ್ಷ್ಮಣರನ್ನ ಪಾತಾಳ ಲೋಕದಿಂದ ರಕ್ಷಿಸಲು ಬಂದಾಗ ತನ್ನ ಮಗನ ಬಗ್ಗೆ ತಿಳಿದು ಬರುತ್ತದೆ. ಇಲ್ಲಿ ಅವನು ತನ್ನ ಮಗನೊಂದಿಗೆ ಯುದ್ಧ ಮಾಡಿ ತನ್ನ ಮಗನನ್ನ ಸೋಲಿಸಿ ರಾಮನನ್ನು ಪಾತಾಳ ಲೋಕದಿಂದ ಮುಕ್ತಗೊಳಿಸಿದನು. ಆಗಷ್ಟೇ ಅಲ್ಲಿ ತನಗೆ ಒಬ್ಬ ಮಗನೂ ಇದ್ದಾನೆ ಎಂದು ತಿಳಿದು ಬಂದಿದ್ದು. ಅವನ ಮಗನ ಹೆಸರೇ ಮಕರಧ್ವಜ. ಈ ದೇವಾಲಯದಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹದೊಂದಿಗೆ ಮಕರಧ್ವಜ ವಿಗ್ರಹವನ್ನು ಸಹ ಸ್ಥಾಪಿಸಲಾಗಿದೆ. ದೇವಾಲಯವನ್ನು ಪ್ರವೇಶಿಸಿದ ತಕ್ಷಣ ಮಕರಧ್ವಜದ ವಿಗ್ರಹವನ್ನ ಆಂಜನೇಯ ಸ್ವಾಮಿಯ ವಿಗ್ರಹದೊಂದಿಗೆ ಪ್ರತಿಷ್ಠಾಪಿಸಲಾಗಿದೆ. ಯಾವುದೇ ತಂದೆ ಮತ್ತು ಮಗನ ನಡುವೆ ಜಗಳವಾದರೆ ಅಂತಹ ಅಪ್ಪ ಮಗ ಈ ದೇವಾಲಯಕ್ಕೆ ಭೇಟಿ ನೀಡಿದರೆ ಅವರ ನಡುವಿನ ಭಿನ್ನಾಭಿಪ್ರಾಯ ಕೊನೆಗೊಳ್ಳುತ್ತದೆ ಎಂದು ನಂಬಿಕೆ ಇದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಹನುಮಂತನು ಸೀತೆಯನ್ನು ಹುಡುಕುತ್ತಾ ಲಂಕವನ್ನ ತಲುಪಿದಾಗ ಮತ್ತು ಮೇಘನಾದನಿಗೆ ಬಂದಿಯಾದಾಗ ಅವನನ್ನು ರಾವಣನ ನ್ಯಾಯಾಲಯದಲ್ಲಿ ಹಾಜರುಪಡಿಸಲಾಯಿತು. ಆಗ ರಾವಣನು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದನು. ಹನುಮಂತನು ಬೆಂಕಿಯಿಂದ ಉರಿಯುತ್ತಿರುವ ತನ್ನ ಬಾಲದಿಂದ ಇಡೀ ಲಂಕೆಯನ್ನ ಸುಟ್ಟು ಹಾಕಿದನು. ಹನುಮಂತನಿಗೆ ತನ್ನ ಸುಡುವ ಬಾಲದಿಂದ ಬಾಧೆಯಾಗುತ್ತಿತ್ತು. ಅದನ್ನು ಶಾಂತಗೊಳಿಸಲು ಹನುಮಂತನು ತನ್ನ ಬಾಲವನ್ನು ಸಮುದ್ರದ ನೀರಿಗೆ ಅದ್ದಿದನು. ಆ ಸಮಯದಲ್ಲಿ ಅವನ ಬೆವರಿನ ಒಂದು ಹನಿ ನೀರಿನಲ್ಲಿ ಬಿದ್ದಿತು. ಅದನ್ನು ಮೀನು ಕುಡಿಯಿತು. ಆ ಬೆವರಿನ ಹನಿಯಿಂದ ಮೀನು ಗರ್ಭಿಣಿಯಾಗಿ ಮಕರಧ್ವಜ ಎಂಬ ಮಗನಿಗೆ ಜನ್ಮ ನೀಡಿತು. ಮಕರಧ್ವಜ ಕೂಡ ಆಂಜನೇಯ ಸ್ವಾಮಿಯ ಹಾಗೆ ತೇಜಸ್ವಿ ಮತ್ತು ಅದ್ಭುತ ಪರಾಕ್ರಮಿ. ಮಕರಧ್ವಜ ಅರ್ಧ ವಾನರಂತೆ ಮತ್ತರ್ಧ ಮೊಸಳೆಯಂತೆ ಕಂಡುಬರುತ್ತಾನೆ. ಈ ಮಾಹಿತಿ ನಿಮಗೆ ಇಷ್ಟ ಆಯ್ತಾ? ಹಾಗಾದರೆ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.